ಎಲ್ರಿಗೂ ನಮಸ್ಕಾರ. ಏನು ನಮ್ಮ ಜೆಡಿಎಸ್ ಪಕ್ಷದ ಯುವ ಮುಖಂಡರು ಸಮಾಜ ಮುಖಿ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಿರಂತರವಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥ ಗೊಲ್ಲಹಳ್ಳಿ ಪ್ರಭಾಕರ್, ಕೆಪಿ ಟ್ರಾವೆಲ್ಸಿನ ಮಾಲೀಕರಾಗಿರ್ತಕ್ಕಂಥ ಗೊಲ್ಲಹಳ್ಳಿ ಪ್ರಭಾಕರ್ ಅವರಿಗೆ ಜನ್ಮದಿನದ ಒಂದು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಮನುಷ್ಯರಾದಂಥ ನಾವು ಹುಡ್ತೀವಿ, ಮನುಷ್ಯ ಹುಟ್ಟತಕ್ಕಂಥದ್ದು, ಮನುಷ್ಯ ಇಂದಲ್ಲ ನಾಳೆ ಸಾಯ್ತಕ್ಕಂಥದ್ದು, ಇದು ದೇವರ ಒಂದು ಇಚ್ಛೆಯಿಂದ ಆಗ್ತಕ್ಕಂಥದ್ದು. ಆದರೆ ಈ ಜೀವಿತ ಕಾಲದಲ್ಲಿ, ಈ ಹುಟ್ಟು ಸಾವಿನ ಮಧ್ಯೆ ನಮ್ಮ ಜೀವಿತ ಕಾಲ ಏನಿದೆ, ಆ ಜೀವಿತ ಕಾಲದಲ್ಲಿ ನಾವು ಜನ ನೆನೆಸ್ಕೊಳ್ಳುವಂಥ ಒಂದು ಕೆಲಸಗಳನ್ನು ಮಾಡಿದಾಗ ಯಾವತ್ತೂ ಸಮಾಜ ನಮ್ಮನ್ನು ಗುರುತಿಸ್ತದೆ. ಆದರೆ ದೇವರಿಗೆ ಯಾವತ್ತೂ ಬಯಸ್ತಕ್ಕಂಥದ್ದು, ಯಾರೇ ಒಂದು ಒಳ್ಳೆಯ ಒಂದು ಸಮಾಜಮುಖಿಗಳನ್ನ ಮಾಡಿದಾಗ ಅದರಿಂದ ನಾಲ್ಕು ಜನ ಸಂತೃಪ್ತಿ ಪಟ್ಟಾಗ ಅದರಿಂದ ದೇವರು ಸಂತೃಪ್ತನಾಗ್ತಾನೆ. ಅಂತ ಒಂದು ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡಿದಾಗ ಮಾತ್ರ ಸಮಾಜನ ಗುರುತಿಸ್ತದೆ, ಒಂದು ಕಡೆ ದೇವರು ಕೂಡ ಮೆಚ್ತಾನೆ. ಆ ನಿಟ್ಟಿನಲ್ಲಿ ನಮ್ಮ ವಯಸ್ಸಿನಲ್ಲಿ ಕಿರಿಯವನಾದ್ರೂ ಕೂಡ ಬಹಳಷ್ಟು ಸಮಾಜಮುಖಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಮುಳಬಾಗಿಲು ತಾಲೂಕಿನಲ್ಲಿ ಅವ್ರ ಕ್ಷೇತ್ರ ಅಂತನಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಛಾಪನ್ನು ಮೂಡಿಸಿ ತಮ್ಮ ಕೈಯಲ್ಲಾದಂಥ ಒಂದು ಒಂದು ಸಹಾಯವನ್ನು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಗೊಲ್ಲಹಳ್ಳಿ ಪ್ರಭಾಕರ್ ಅವರಿಗೆ ಆ ಭಗವಂತ ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ಅವರನ್ನು ಚೆನ್ನಾಗಿಟ್ಟಿರಲಿ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿ ಏನು ಗೊಲ್ಲಹಳ್ಳಿ ಪ್ರಭಾಕರ್ ಅಂತಲ್ಲ, ಯಾರೇ ಆಗಲಿ ನನ್ನನ್ನು ಒಳಗೊಂಡಂತೆ ಪ್ರತಿಯೊಬ್ಬರು ಕೂಡ ನಮ್ಮನ್ನು ನಾವು ಒಂದಲ್ಲ ಒಂದು ರೀತಿ ಸಮಾಜಮುಖಿಗಳಲ್ಲಿ ತೊಡಸ್ಕೋಬೇಕು. ಯಾಕಂದ್ರೆ ನಾವು ಸಮಾಜದಲ್ಲಿ ಬದುಕ್ತಕ್ಕಂಥವ್ರು, ಸಮಾಜದ ಮಧ್ಯೆ ಬದುಕ್ತಕ್ಕಂಥವ್ರು. ಸಮಾಜದ ಜೊತೆಗೆ ಒಂದು ಒಳ್ಳೆಯ ಅವಿನಾಭಾವ ಸಂಬಂಧಗಳು ಇಟ್ಕೋಬೇಕು, ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು. ಸಮಾಜ ಒಂದು ಒಪ್ಪಿ ಪರವಾಗಿಲ್ಲಪ್ಪ ಅನ್ನೋ ಒಂದು ಮಟ್ಟಕ್ಕೆ ನಾವು ಕೆಲಸ ಮಾಡಿದಾಗ ನಿಜವಾಗ್ಲೂ ಕೂಡ ಭಗವಂತನು ಕೂಡ ಮೆಚ್ತಾನೆ. ನಿಜವಾಗ್ಲೂ ಕೂಡ ನಾನು ಪ್ರಭಾಕರ್ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ತಾವೇನು ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ರಿ, ನಿಮ್ಮ ಒಂದು ಸಮಾಜಮುಖಿ ಕೆಲಸಗಳು ನಿರಂತರವಾಗಿರ್ಲಿ, ಇದರಿಂದ ನಾಲ್ಕು ಜನ ರಿಗೆ ಒಂದು ಉಪಯೋಗ ಆಗಲಿ, ಅದರಿಂದ ಒಂದು ನಾಲ್ಕು ಜನ ಸದುಪಯೋಗ ಪಡಿಸ್ಕೊಂಡಾಗ ನಾವು ಬದುಕ್ದಂಗೆ ಆಗ್ತದೆ, ನಮ್ಮ ಜೊತೆ ಇರ್ತಕ್ಕಂತಹ ನಮ್ಮ ಅಕ್ಕಪಕ್ಕ ಇದ್ದವರು ಕೂಡ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಒಂದು ಸಮಾಜಮುಖಿ ಕೆಲಸಗಳನ್ನ ತಾವು ಏನ್ ಮಾಡ್ತಾ ಇದ್ದೀರಿ, ಆ ಭಗವಂತ ಅದನ್ನ ಮಾಡುವಂತ ಒಂದಷ್ಟು ಶಕ್ತಿಯನ್ನ ಭಗವಂತ ನಿಮ್ಗೆ ದಯಪಾಲಿಸ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ಮಗದೊಮ್ಮೆ ತಾವು ಏನು ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರಿ, ನಿಮಗೆ ಎಲ್ಲಾ ರೀತಿಯಲ್ಲೂ ಕೂಡ ಇದೇ ರೀತಿಯ ಕೂಡ ಇಡೀ ಜೀವನ ಪರ್ಯಂತ ನೀವು ಲವಲವಿಕೆಯಿಂದ ತಾವು ಇದ್ದು ನಾಲ್ಕು ಜನಕ್ಕೆ ಸಹಾಯ ಮಾಡುವಂತ ಒಂದು ನಿಟ್ಟಿನಲ್ಲಿ ತಾವು ಮುಂದೆ ಸಾಗಬೇಕು ಅಂತ ಕೂಡ ನಾನು ತಮ್ಮಲ್ಲಿ ಆಶಿಸ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರ ಒಂದು ಆಶೀರ್ವಾದ ನಿಮ್ಮ ಮೇಲಿದ್ದು ನಿಮ್ಮ ಒಂದು ಜೀವನ ಸುಖಮಯವಾಗಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.